ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಸೊ ಈ Kaveri Srinath ಕಾವೇರಿ ಟಾಕ್ಸ್ ವ್ಲಾಗ್ಸಿಗೆ ಎಲ್ಲರಿಗೂ ಸ್ವಾಗತ. ಇದು ನೋಡಿ, ಇವತ್ತು ನಾನು ಮ್ಯಾಂಗೋಯಿಂದ ಬಿಸಿ ಉಪ್ಪಿನಕಾಯಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ, ಬನ್ನಿ ಮಾಡೋಣ. ಸೊ ಮ್ಯಾಂಗೋನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ಸೈಡಿಗೆ ಇಟ್ಕೊಳ್ಳೋಣ. ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಮೆಂತೆಕಾಳು ಮತ್ತು ಸಾಸಿವೆ, ಅಂದರೆ ಒಂದು ಸ್ಪೂನಷ್ಟು ಮೆಂತೆ, ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕಿ ಹುರ್ಕೊಳ್ಳೋಣ. ಹುರಿದ್ಬಿಟ್ಟು ಇದನ್ನು ನಾವೇನು ಮಾಡೋಣ ಅಂದರೆ ಸೈಡಿಗೆ ತೆಗೆದಿಟ್ಕೊಳ್ಳೋಣ. ಇದು ಸ್ವಲ್ಪ ಬಿಸಿ ಆದರೆ ಸಾಕು. ನೋಡಿ, ಚೂರು ಚಿಟ್ಕುಟ್ಟಿದಂಗೆ ಆಗುತ್ತೆ ಸಾಸಿವೆ. ಅದು ತೆಗೆದಿಟ್ಕೊಂಡು ಅದಕ್ಕೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ ಸ್ವಲ್ಪ ಇದನ್ನು ಮಾಡಿ ಬಾಡಿಸ್ಕೊಳ್ಳೋಣ ಒಗ್ಗರಣೆನ. ಅದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಮ್ಯಾಂಗೋ ಸೇರಿಸ್ಕೊಳ್ಳೋಣ. ಜಲ್ದಿ ಜಲ್ದಿ ಆಗುತ್ತೆ ಇದು, ಜಲ್ದಿ ಬೆಂದ್ಬಿಡುತ್ತೆ. ಸ್ವಲ್ಪ ಹಣ್ಣಾಗಿರುತ್ತಲ್ವ ಇದು, ಸೊ ಅದಕ್ಕೆ ಪೂರ ಹಣ್ಣಿರೋದು ತೊಗೋಬಾರ್ದು, ಇಲ್ಲ ಪೂರ ಕಾಯಿ ಇರೋದು ತೊಗೊಂಡ್ರು ಕೂಡ ಚೆನ್ನಾಗೆ. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಗ್ಲಾಸ್ ನೀರು ಸೇರಿಸಿದೆ. ಆಮೇಲೆ ಯಾಕಂದರೆ ಗ್ರೇವಿ ಥರ ಬರೋದಕ್ಕೆ ಸ್ವಲ್ಪ ಅರಿಶಿಣ, ಖಾರದ ಪುಡಿ, ಆಮೇಲೆ ಹುರಿದು ಇಟ್ಕೊಂಡಿರುವುದಂಥ ಮೆಂತೆಕಾಳು ಮತ್ತು ಸಾಸಿವೆ ಪೌಡ್ರು, ಮತ್ತು ಪುಟಾಣಿ ಪುಡಿ ಮತ್ತು ಬೆಲ್ಲ, ಇದಿಷ್ಟನ್ನು ಹಾಕಿ ಆಮೇಲೆ ಸಾಂಬಾರು ಪುಡಿ ಹಾಕಿ ಕಲಿಸ್ತಾ ಇದ್ದೀನಿ. ನೋಡಿ, ತುಂಬ ರುಚಿಯಾಗತ್ತೆ. ಹೇಗೆ ಬಂತು ಅಂತ ನನಗೂ ಹೇಳಿ, ಟ್ರೈ ಮಾಡಿ ನೋಡಿ. ತುಂಬ ಕಲರ್ಫುಲ್ಲಾಗಿ ಕಾಣ್ತಾ ಇದೆ, ತುಂಬಾ ರುಚಿಯಾಗುತ್ತೆ ಈ ಥರ ಮಾಡೋದ್ರಿಂದ. ಮಾವಿನಕಾಯಿ ಇತ್ತಂದರೆ ಅದರಿಂದನೂ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. Thanks for watching.